Siddaramaiah ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗೋಯ್ತು. 2.5 ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಬಂಡತನದಿಂದ ನುಡಿದಂತೆ ನಡೆದಿದ್ದೇವೆ, 5 ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣನೇ ಮಾಡಿದ ಹೊರತು ಅಭಿವೃದ್ಧಿ ಬಗ್ಗೆ ಲಕ್ಷ್ಯ ಕೊಟ್ಟಿಲ್ಲ. ಒಂದೇ ಒಂದು ನೀರಾವರಿ ಯೋಜನೆಗಳಾಗ್ತಾ ಇಲ್ಲ, ರಸ್ತೆಗಳಾಗ್ತಾ ಇಲ್ಲ, ನಗರ ಪ್ರದೇಶಗಳಲ್ಲೂ ಕೂಡ ರಸ್ತೆಗಳಲ್ಲಿ ಓಡಾಡುವಂತ ಪರಿಸ್ಥಿತಿ ಇಲ್ಲ. ನಿನ್ನೆ ತಾವೇ ಮಾಧ್ಯಮದವ್ರು ತೋರಿಸಿದ್ರೆ ಒಬ್ಬ ಸ್ಕೂಟರ್ದ ಮೋಟರ್ ಸೈಕಲ್ ಬಿದ್ದು ಹಾಸ್ಪಿಟ್ಲ್ ಹೋಗ್ಯಾನ, 2.5 ಲಕ್ಷ ಆಗ್ತದಂತ ಬಿಲ್ ಆಪರೇಷನ್ ಮಾಡಿ ಕೈಕಾಲು ಮುರ್ಕೊಂಡ. ಅದಕ್ಕೆ ಇಂಥ ಒಂದು ಕೆಟ್ಟ ಸರ್ಕಾರವನ್ನ ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ, 75 ವರ್ಷ ಅಂತ ಯಾಕೆ ಹೇಳಿದೆ ಅಂದ್ರೆ 79 ಆದ್ರೂ ಚುನಾವಣೆ ಆದದ್ದು ಮೊದಲನೇದು ದೇಶದ 1952ರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಇಂಥ ಭ್ರಷ್ಟ ಕೆಟ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರವನ್ನು ನಾವು ನೋಡಿಲ್ಲ. ಬೆಲೆ ಏರಿಕೆ ಅಂತೂ ಗಗನಕ್ಕೆ ಹೋಗಿದಾವ. ಪ್ರತಿಯೊಂದರದ್ದು ರಾಜ್ಯ ಸರ್ಕಾರ ಬೆಲೆ ಹೆಚ್ಚು ಮಾಡಿದೆ. ಇವತ್ತು ಸರಾಯಿ ಕುಡಿಯೋರು ಶಾಪ ಹಾಕ್ತಾ ಇದ್ದಾರೆ, ಕುಡ್ದವ್ರನ್ನ ಭೇಟಿ ಆಗ್ಬೇಕು ನೀವು, ಸಂಜೆನಾಗ ಬೈತಿರ್ತಾರೆ. 400 ಪಟ್ಟು ಹೆಚ್ಚು ಮಾಡ್ಯಾರ ಟ್ಯಾಕ್ಸ್, 400 ಪಟ್ಟು ಹೆಚ್ಚಾಗ್ಯದ. ದೇಶದ ಯಾವುದೇ ರಾಜ್ಯದಲ್ಲಿ ಇಷ್ಟೊಂದು ಸರಾಯಿ ರೇಟ್ ಇಲ್ಲ. ಬಿಡಿ, ನಾ ಕುಡಿಯೋದಿಲ್ಲ, ಅದು ಕುಡ್ದವ್ರಿಗೆ ಗೊತ್ತು. ಆದ್ರೆ ಉಳಿದದ್ದು ಹೌಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದಾರ, ನೀರಿನ ಟ್ಯಾಕ್ಸ್ ಹೆಚ್ಚು ಮಾಡಿದಾರ, ವಿದ್ಯುತ್ ದರ ಹೆಚ್ಚು ಮಾಡಿದಾರ, ಮತ್ತು ಈ ವ್ಯವಹಾರಗಳು ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಡ್ಯೂಟಿ ಹೆಚ್ಚು ಮಾಡಿದಾರೆ. ಹೀಗಾಗಿ ಜನಸಾಮಾನ್ಯರಿಗೆ ಬದುಕಿನ ಮೇಲೆ ಹೊರೆ ಹೊರಿಸ್ತಕ್ಕಂಥ ಕೆಲಸವನ್ನ Siddaramaiah ಸರ್ಕಾರ ಮಾಡಿ ಅದನ್ನು ಬಿಟ್ಟರೆ ಏನೂ ಮಾಡಲಿಲ್ಲ. ಇನ್ನು SC/ST ಬಗ್ಗೆ ನಾನು SC/ST champion, ಹಿಂದುಳಿದ ವರ್ಗದ ನಾಯಕ, ಅಹಿಂದ ನಾಯಕ ಅಂತ ಹೇಳ್ಕೊಳ್ಳುವಂತ Siddaramaiah 2 ವರ್ಷದ ಬಜೆಟ್ನಲ್ಲಿ 38,500 ಕೋಟಿ ಹಣವನ್ನ SCP ಮತ್ತು TSP ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಬೇರೆ ಉದ್ದೇಶಗಳಿಗೆ ಬಳಸಿದ, ಬೇರೆ ಉದ್ದೇಶಗಳಿಗೆ ಬಳಸುವಂಗಿಲ್ಲ, ಸಾಮಾನ್ಯ ಯೋಜನೆಗಳಿಗೆ ಅದನ್ನು ಬಳಸುವಂಗಿಲ್ಲ. SC/ST ಅನುದಾನ ಇರತಕ್ಕಂಥದ್ದು ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥವ್ರನ್ನ ಮೇಲೆತ್ತಲಿಕ್ಕೆ ವಿಶಿಷ್ಟವಾದಂಥ ಪ್ರೋಗ್ರಾಮ್ಗಳನ್ನ, ವಿಶೇಷ ಪ್ರೋಗ್ರಾಮ್ಗಳನ್ನ ಮಾಡಬೇಕು. ವಿಶೇಷ ಪ್ರೋಗ್ರಾಮ್ಗಳೇನು? ಬಡವರ ಮಕ್ಕಳಿಗೆ ಶಿಕ್ಷಣ ಆಗಬೇಕು, SC/STದವ್ರ ಮಕ್ಕಳಿಗೆ. ಅವರಿಗೆ ಭೂಮಿ ಇರುವುದಿಲ್ಲ, ಉದ್ಯೋಗ ಮಾಡ್ಲಿಕ್ಕೆ ಉದ್ಯೋಗ ಇರುವುದಿಲ್ಲ, ಅಂಥವ್ರಿಗೆ ಉದ್ಯೋಗ ಮಾಡಲಿಕ್ಕೆ ಸರ್ಕಾರ ಸಬ್ಸಿಡಿ ಕೊಟ್ಟು ಅನುದಾನ ಕೊಟ್ಟು ಮಾಡ್ತಕ್ಕಂಥದ್ದು ಆಗಬೇಕು. ಅವರಿಗೆ ಭೂಮಿ ಇರುವುದಿಲ್ಲ. ಕೆಲವು ಕಡೆ ಏನಾಗಿರ್ತದಂದ್ರ SC ST colony ಒಳಗೆ ತೀರ್ಕೊಂಡ್ರಂದ್ರೆ ಸ್ಮಶಾನ ಸುದ್ದ ಇಲ್ಲ. ಒಂದೊಂದು ದಿವಸಗಟ್ಲೆ ಇಟ್ಕೊಂಡು ಕುಂದಿರ್ತಾರೆ. ಎಲ್ಲರೂ ನಿಮ್ಮಂಥವ್ರು ಕೊಟ್ಟಲ್ಲಿ ಹೋಗಿ ಉಗಿಬೇಕಾಗ್ತದೆ. ಇಲ್ಲ ಅಂದ್ರೆ ಹಳ್ಳದ ದಂಡಿಗೋ ಹೊಳಿ ದಂಡಿಗೋ ಕೆರೆ ದಂಡಿಗೋ ಉಗಿದು ಬರ್ತಾರೆ. ಆ ಜನಾಂಗಕ್ಕೆ ಜಮೀನು ಕೊಡ್ತಕ್ಕಂಥ ಕೆಲಸ ಇವತ್ತಿಗೂ ಆಗ್ಲಿಲ್ಲ. ಕುಡಿಯುವ ನೀರಿನ ಯೋಜನೆಗಳಿಗೆ ಕೇಂದ್ರ ಸರ್ಕಾರ JJMದೊಳಗೆ 50% ಹಣ ಕೊಡ್ತದೆ. ಇವರು ಮ್ಯಾಚಿಂಗ್ ಗ್ರಾಂಟ್ 50% ಕೊಟ್ಟು ಯೋಜನೆಗಳನ್ನ ಮಾಡಬೇಕು, ಮಾಡಲಿಕ್ಕೆ ತಯಾರಿಲ್ಲ. ಮಾಡಿದಂಥ ಯೋಜನೆಗಳು ಕೂಡ JJM ಮತ್ತು ಒಬ್ಬರ ಮನೆಗೂ ನೀರು ಬರಲಾರ್ದಂಗೆ ಮಾಡಿರ್ತಾರೆ. ಅದಕ್ಕೆ ಭ್ರಷ್ಟಾಚಾರನೇ ಮೂಲ ಕಾರಣ, ಬೇರೆ ಏನೋ. ಅದಕ್ಕೆ ಈ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಕ್ಕಂಥದ್ದು 6 ಕೋಟಿ ಜನ ಇವತ್ತು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟು ದಿನನಿತ್ಯ ಧರ್ಮಗಳ ಮಧ್ಯೆ ಹುಳಿ ಹಿಂಡತಕ್ಕಂಥ ಕೆಲಸ, ಬಡದಾಟ ಹಚ್ಚತಕ್ಕಂಥ ಕೆಲಸ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಸತಕ್ಕಂಥ ಕೆಲಸ. ಅದು ಅಲ್ಲದೇನೆ ಒಂದು ಆಶ್ಚರ್ಯಕರ ಸಂಗತಿ ಅಂದ್ರ, ಒಂದು ಹಿಂದೂಗಳದ್ದು ಯಾವ್ದಾದ್ರೂ ಹಬ್ಬ ಬಂತು ಅಂದ್ರ ಅಲ್ಲಿ ಕೋಮು ಸೌಹಾರ್ದತೆ ಹಾಳಾಗ್ತದ, ಕೋಮು ಗಲಭೆ ಆಗ್ತದ ಅಂತ ಇವರೇ ಗುಲ್ಲೆ ಹಬ್ಬಿಸ್ಬಿಡುದು, ಪೊಲೀಸರನ್ನ ಕಳಿಸಿ ದಾಂಧಲೆ ಮಾಡ್ಲಕ್ಕ.